ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಷಯ ಶುರು ಮಾಡೋಣ. ದಯವಿಟ್ಟು ಯಾರ್ಯಾರು ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ನನ್ನ ವೀಡಿಯೋ ಚಾನಲ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತು, KSRTCಯಲ್ಲಿ 2000 ಪೋಸ್ಟು DKMC ಇನ್ನೇನೋ ರಿಕ್ರೂಟ್ಮೆಂಟು ಶುರು ಮಾಡಬೇಕು, ಅಂದರೆ ಚಾಲನಾ ಪರೀಕ್ಷೆ ಶುರು ಮಾಡಬೇಕು 2000 ಪೋಸ್ಟ್ಗೆ. ಈ 2000 ಪೋಸ್ಟಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪೋಸ್ಟು ಅನ್ನೋದನ್ನ ಇವತ್ತಿನ ವೀಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಈ 2000 ಪೋಸ್ಟ್ ಕೆಲವ್ರು ಏನು ಅಂದ್ಕೊಂಡಿದ್ದೀರಾ, ಏನು ತಿಳ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, 2000 ಪೋಸ್ಟು ಬರೀ ಪುರುಷರಿಗೇನಾ, ಅಯ್ಯೋ 2000 ಪೋಸ್ಟು ತುಂಬ ಆಯಿತು, ಆರಾಮಾಗಿ ಕೆಲಸ ತಗೋಬೋದು ಅಂದ್ಕೊಂಡಿದ್ದೀರಾ. ಇದೆಲ್ಲ ತಪ್ಪು. ಯಾರ್ಯಾರಿಗೆ ಎಷ್ಟೆಷ್ಟು ಪೋಸ್ಟ್ ಇದೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಎಷ್ಟು ಎಷ್ಟು ಪೋಸ್ಟ್ ಇದೆ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಎಷ್ಟು ಪೋಸ್ಟ್ ಇದೆ, ಗ್ರಾಮೀಣ ಅಭ್ಯರ್ಥಿಗಳಿಗೆ ಎಷ್ಟು ಪೋಸ್ಟ್ ಇದೆ, SC STಗೆ ಎಷ್ಟು ಪೋಸ್ಟ್ ಇದೆ, ಮತ್ತು ಯೋಜನಾ ನಿರಾಶ್ರಿತರಿಗೆ ಎಷ್ಟು ಪೋಸ್ಟ್ ಇದೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ವಿಡಿಯೋ ಪೂರ್ತಿ ನೋಡಿದ್ರೆ ಪ್ರತಿಯೊಬ್ಬರಿಗೂ ವಿಡಿಯೋ ಅರ್ಥ ಆಗುತ್ತೆ. ಯಾವ್ದ್ಯಾವ್ದಕ್ಕೆ ಎಷ್ಟು ಪೋಸ್ಟ್ ಇದೆ ಅನ್ನೋದು ಖಂಡಿತ ವಿಡಿಯೋದಲ್ಲಿ ನಿಮಗೆಲ್ಲ ಅರ್ಥ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ನೋಡಿ ಸ್ನೇಹಿತರೆ, ಯಾರ್ಯಾರಿಗೆ ಎಷ್ಟೆಷ್ಟು ಪೋಸ್ಟ್ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನೋಡಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಟೋಟಲು 435 ಪೋಸ್ಟ್ ಇದೆ. ಅದರಲ್ಲಿ ಎಲ್ರಿಗೂ ಹಂಚಿಕೆ ಆಗಬೇಕು. ಪರಿಶಿಷ್ಟ ಜಾತಿಯವ್ರಿಗೆ, ಪರಿಶಿಷ್ಟ ಪಂಗಡದವ್ರಿಗೆ ಎಲ್ರಿಗೂ ಹಂಚಿಕೆ ಆಗಬೇಕು. ಮಹಿಳೆಯರಿಗೆ ನೋಡಿ 661 ಪೋಸ್ಟು, ಗ್ರಾಮೀಣ ಅಭ್ಯರ್ಥಿಗಳಿಗೆ ಟೋಟಲು 496, ಅದರ್ವೈಸ್ ಎಲ್ಲ ಕ್ಯಾಸ್ಟರ್ಗೂ ಸೇರಿ. ಮಾಜಿ ಸೈನಿಕರಿಗೆ 200 ಪೋಸ್ಟು, ಕನ್ನಡ ಮಾಧ್ಯಮ 102, ಮತ್ತು ಯೋಜನಾ ನಿರಾಶ್ರಿತ 101, ಟೋಟಲ್ 2000 ಪೋಸ್ಟು. ಇದೆಲ್ಲ ಕೂಡ ನಿಮಗೆ ಸ್ನೇಹಿತರೆ ಹಂಚಿಕೆ ಆಗಬೇಕು. ಎಲ್ಲ ಹಂಚಿಕೆ ಆಗಿ ನಿಮಗೆ 2000 ಪೋಸ್ಟು ಸ್ನೇಹಿತರೆ ಉಳಿದ್ರೆ ತುಂಬ ತುಂಬ ಕಮ್ಮಿ. ನೋಡಿದ್ರಲ್ಲ ಯಾರ್ಯಾರಿಗೆ ಎಷ್ಟೆಷ್ಟು ಪೋಸ್ಟ್ ಅನ್ನೋದನ್ನ ನೀವು ಇದನ್ನು ಅರ್ಥ ಮಾಡ್ಕೋಬೇಕು. ನೀವೇನು ಅನ್ಕೊಂಡಿದ್ದೀರಾ 2000 ಪೋಸ್ಟ್ ಬರೀ ಪುರುಷರಿಗೇನೆ, ಅಯ್ಯೋ ತುಂಬ ಜಾಸ್ತಿ ಪೋಸ್ಟ್ ಇದೆ ಅನ್ಕೊಂಡಿದ್ದೀರಾ ಸ್ನೇಹಿತರೆ, ಇದೆಲ್ಲ ತುಂಬ ತಪ್ಪು. ಮಹಿಳೆಯರಿಗೆ 661 ಪೋಸ್ಟು ಮಹಿಳೆಯರಿಗೆ ಇದೆ ಟೋಟಲ್ಲು. ಉಳಿದ 1339 ಅಷ್ಟೇ. ಅದು ಎಲ್ಲ ಕ್ಯಾಸ್ಟಲ್ಲೂ ಸೇರಿ ಎಲ್ಲ ರಿಸರ್ವೇಷನ್ನು ಅದರಲ್ಲೂ ಎಲ್ಲ ಹಂಚಿಕೆ ಹೋದರೆ ಎಲ್ಲ ಯೋಜನೆ ನಿರಾಶ್ರಿತ, ಕನ್ನಡ ಮಾಧ್ಯಮ, ಗ್ರಾಮೀಣ ಅಭ್ಯರ್ಥಿ, SC ST ಎಲ್ಲ ಕಳೆದ್ರೆ ತುಂಬ ಕಡಿಮೆ ಪೋಸ್ಟ್ ಇರುತ್ತೆ, ಉಳ್ಕೊಳ್ಳುತ್ತೆ ಸ್ನೇಹಿತರೆ. ಇದನ್ನು ಅರ್ಥ ಮಾಡ್ಕೊಂಡು ಟ್ರ್ಯಾಕು ನೀವೇನಾದರೂ ಹೊಡೆದ್ರೆ ಕರೆಕ್ಟಾಗಿ 45 ಮೇಲೆ ಹೊಡೆದ್ರೆ, 48 49 ಹೊಡೆದ್ರೆ ಖಂಡಿತ ನಿಮಗೆ ಕೆಲಸ ಗ್ಯಾರಂಟಿ. ನಾನು 40 ಹೊಡೆದೆ, 41 ಹೊಡೆದ್ರೆ ಈ ಸಲ ತುಂಬ ಕಷ್ಟ ಇದೆ ಸ್ನೇಹಿತರೆ, ತುಂಬ ತುಂಬ ಕಷ್ಟ ಇದೆ. ಇದನ್ನು ಅರ್ಥ ಮಾಡಿಕೊಂಡು ನೀವು ಟ್ರ್ಯಾಕಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬೇಕು. ಏನು ನಿಮ್ಮ ಚಾಲನಾ ಪರೀಕ್ಷೆಗೆ ಹೋಗ್ತಿರೋ ಸ್ನೇಹಿತರೆ, ಅವತ್ತು ನೀವು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರೆ 48 49 ತೆಗೆದ್ರೆ ಖಂಡಿತ ನಿಮಗೆಲ್ಲ ಕೆಲಸ ಅಂತಲೇ ಹೇಳ್ಬೋದು ಈ ವಿಡಿಯೋ ಮುಖಾಂತರ. ತುಂಬ ತುಂಬ ಕಷ್ಟ ಇದೆ, ತುಂಬ ಫೈಟ್ ಇದೆ ಸ್ನೇಹಿತರೆ, ಇದನ್ನು ಅರ್ಥ ಮಾಡ್ಕೊಳ್ಳಿ.
ಸುಮ್ಮನೆ ಹೇಳ್ತಾ ಇಲ್ಲ. ನೀವೆಲ್ಲ ಏನು ಅನ್ಕೊಂಡಿದ್ದೀರಾ, 2000 ಪೋಸ್ಟ್ ಅಂತ ಅನ್ಕೊಂಡಿದ್ದೀರಾ? 2000 ಪೋಸ್ಟೇ. ರಿಸರ್ವೇಷನ್ ಎಲ್ಲ ಕಳೆದ್ರೆ ತುಂಬ ಕಮ್ಮಿ ಪೋಸ್ಟ್ ಉಳಿಯುತ್ತೆ. ಹಾಗಾಗಿ ಇದನ್ನು ನೀವು ಅರ್ಥ ಮಾಡಿಕೊಂಡು ಸೀರಿಯಸ್ ಆಗಿ ತಗೊಂಡು ನೀವು ಒಳ್ಳೆ ಒಂದು 15 ದಿನ, 20 ದಿನ ಟ್ರ್ಯಾಕ್ ಟ್ರೈನಿಂಗ್ ಎಲ್ಲೆಲ್ಲಿ ನಿಮ್ಮ ಹತ್ರದಲ್ಲಿ ಯಾವ್ದ್ಯಾವುದು ಟ್ರ್ಯಾಕ್ ಸೆಂಟ್ರ್ ಇದೆ ಅಲ್ಲಿಗೆ ಹೋಗಿ ನೀವು ಒಳ್ಳೆ ಒಂದು ತಿಂಗಳು, 15 ದಿನ, 20 ದಿನ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಚಾಲನೆ ಪರೀಕ್ಷೆ ದಿನ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರೆ ಖಂಡಿತ ನಿಮಗೆ ಚಾನ್ಸಸ್ಸು ಜಾಸ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ ಸ್ನೇಹಿತರೆ. ನಿಮಗೆಲ್ಲ ನೀವೆಲ್ಲ ಏನಂತ ಕೇಳ್ತಾ ಇದ್ದೀರಾ, ಟ್ರ್ಯಾಕ್ ಯಾವಾಗ ಶುರುವಾಗ್ಬೋದು ಅಂತ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಖಂಡಿತ ಆಗಸ್ಟ್ ತಿಂಗಳಲ್ಲಿ 10ನೇ ತಾರೀಕು ಮೇಲೆ ಖಂಡಿತ ಆಗುತ್ತೆ. 10ನೇ ತಾರೀಕು ನಂತರ ಖಂಡಿತ ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ. ಫಸ್ಟು ಹುಮ್ನಾಬಾದ್ ಏನಿದೆಯೋ ಅದರಲ್ಲಿ ಖಂಡಿತ ಸ್ಟಾರ್ಟ್ ಆಗುತ್ತೆ. ಸೆಕೆಂಡ್ ಹಾಸನಲ್ಲಿ ಈಗ ಸೆನ್ಸರ್ ಎಲ್ಲ ಫಿಟ್ ಮಾಡ್ತಾ ಇದ್ದಾರೆ. ನಾವು ಕೂಡ ಮಂಜೇಗೌಡರಿಗೆ ಫೋನ್ ಮಾಡಿ ಮಾಹಿತಿ ತಗೊಂಡ್ವಿ. ಸದ್ಯಕ್ಕೆ ಕೆಲಸ ಪ್ರೋಗ್ರೆಸ್ಸಲ್ಲಿದೆ, ಅಂದರೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಅದು ಕೂಡ ರೆಡಿ ಆಗುತ್ತೆ. ಆಲ್ಮೋಸ್ಟ್ ಮುಂದಿನ ತಿಂಗಳಿಂದ ಮೆಸೇಜ್ ಬರುತ್ತೆ. 10ನೇ ತಾರೀಕು ಒಳಗೆ 100% ಮೆಸೇಜ್ ಬರುತ್ತಂತ ಖಂಡಿತ. 10ನೇ ತಾರೀಕು ಮೇಲೆ ಖಂಡಿತ ಡೇಟ್ ಏನಾದರೂ ಗೊತ್ತಾದರೆ ವೀಡಿಯೋ ಮಾಡಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ದಯವಿಟ್ಟು ನನ್ನ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ, ಖಂಡಿತ ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಮುಗಿಸೋಣ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಜಾಸ್ತಿ ಲಾಂಗ್ ಹೇಳೋದು ಬೇಡ ವೀಡಿಯೋನ ಸ್ನೇಹಿತರೆ. ಒಳ್ಳೇದಾಗಲಿ ಎಲ್ರಿಗೂ.